Friends, actually ಈಗ ಐದು ಗಂಟೆ. ನಾನು ನನ್ನ ಮಗ ಎದ್ದು ರೆಡಿಯಾಗಿ ಕೂತ್ಕೊಂಡಿದ್ದೀವಿ. ಐದು ಮುಕ್ಕಾಲಿಗೆ ಇಳಿಬೇಕು. ಆ್ಯಕ್ಚುಲಿ ಮುಕ್ಕಾಲು ಗಂಟೆ ಲೇಟ್ ಆಯ್ತು. ಐದು ಗಂಟೆಗಿತ್ತು, ಐದು ನಲವತ್ತೈದು ಆಗಿದೆ. ಸೊ ಹಾಗಾಗಿ ನಾವಿಬ್ಬರು ಫ್ರೆಶ್ ಅಪ್ ಆಗಿ ಕೂತ್ಕೊಂಡಿದ್ದೀವಿ. ಒಂದು ಚಾಕ್ಲೇಟ್ ಕೊಟ್ಟು ಕೊಡ್ಸಿದ್ದೀನಿ ಪಾಪ. ಆರು ಕಾಲಿಗಂತೂ ಉಡುಪಿ ರೀಚ್ ಆದ್ವಿ. ನಮ್ಮ ಟ್ರೈನ್ ಹೊರಟು. ಕೂರ್ಸಿದ್ದೀನಿ. ಈಗ ಹೋಗಿ ಟಿಕೆಟ್ ತಗೊಂಡು ಆಟೋದಲ್ಲಿ ಹೋಗ್ಬೇಕು. ಇಲ್ಲಿ ಆಟೋಗೆ ವೆಯ್ಟ್ ಮಾಡಬೇಕು. ಆಟೋ ಸೇರಿ ಈ ಥರ ನಿಂತ್ಕೊಂಡು ಟಿಕೆಟ್ ತಗೊಂಡು ಆಮೇಲೆ ಆಟೋಗೆ ಹೋಗ್ಬೇಕು. ಸುಮ್ಮನೆ ನಮ್ಮ ಥರ ಹತ್ಕೊಂಡು ಹೋಗಂಗಿಲ್ಲ. ಹಾಂ ನೋಡಿ ಮಗನೇ, ಆಟೋಕ್ಕೆ ಲೈನ್ ನಿಲ್ಬೇಕು. ಇಲ್ಲಿಂದ ನಿಂತಿದ್ದಾರೆ ನೋಡಿ ಫ್ರೆಂಡ್ಸ್. ಆಟೋಗೆ ಟಿಕೆಟ್ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡಿಗೆ ಹೋಗೋದು. ಈಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಊರಿಗೆ ಹೋಗೋ ಬಸ್ ಹತ್ಕೊಂಡಿದ್ದೀವಿ. ಅಲ್ಲೊಂದು ಇಲ್ಲೊಂದು ಜನ ಇದ್ದಾರೆ. ಆಮೇಲೆ ಫುಲ್ ಆಗುತ್ತೆ. ಈಗ ಖಾಲಿ ಖಾಲಿ ಇದೆ. ಏನು ತಗೊಂಡಿಲ್ಲ ತಿನ್ನಕ್ಕೆ, ಸೀದಾ ಬಂದು ಹತ್ತೀವಿ. ಫ್ರೆಂಡ್ಸ್, ಟಿಕೆಟ್ ನೋಡಿ, ನಲವತ್ನಾಲ್ಕು ರೂಪಾಯಿ ಉಡುಪಿ ಟು ಬೆಜ್ಜವಳ್ಳಿ. ಚಲೋ, ಫೈನಲಿ ಬೆಜ್ಜೊಳ್ಳಿಗೆ ಬಂದ್ವಿ. ಸಿ ಬೆಜ್ಜೊಳ್ಳಿ ಬಾರ್ ಅಂಡ್ ಬೆಜ್ಜೊಳ್ಳಿ ಬಂದ್ವಿ. ಎಂತಾರು ಒಂದು ತಿಂಡಿ ತಿಂತಾರೆ ಹುಡುಗರಿ. ರೈಸ್ ಕೊಡಿಸ್ಕೊಂಡು ಅಪ್ಪ ಕರ್ಕೊಂಡು ಹೋಗಿ ಬಂದಿದ್ರು, ಹೊರಟಿದ್ದೀಗ. ಚಲೋ ಹೋಗೋಣ ಬಾ. ಬೆಜ್ಜೊಳ್ಳಿ ಹೋಯ್ತು. ಹೋ ಬರ್ತೀವಂತ ಸ್ವಾಗತ ಮಾಡಿದ್ದೇನಾ? ಮಲಗ್ದ ಈಗ ಒಂದು ಸ್ವಲ್ಪ ಹೊತ್ತು. ಗತ್ತ ಎಂತ ಇಲ್ಲ, ಸುಮ್ಮನೆ ಮಾಡ್ತಿದ್ದಾಳೆ.
ಆ ನಾಯಿ ಕರ್ಕೊಂಡ್ ಬಂದಿಲ್ಲ ನೀನು.
ಇಲ್ಲಿ ಈ ಕಡೆ ಬ್ಯಾಗ್ ತಗ ಅವನ್ನೆಲ್ಲ. ಸ್ವಾಗತ ಮಾಡಕ್ಕೆ ಯಾರು ಬರಲ್ಲ ಅಂದ್ರೆ ಇವರೆಲ್ಲ. ಓ ಇವನಿಗೆ ಆಚೆ
ಹ್ಞೂ, ನಾಯಿ ನೋಡ್ದ.
ಸ್ವಾಗತ ಮಾಡಕ್ ಬಂದ್ರು ಮಗನೇ, ಒಂದಿದ್ರು.
ಬಿಡೆ ಬಿಡೆ, ಕೈ ಬಿಡೆ.
ಹಾಂ ಬಾ, ಬರ್ತದೆ ಬಾ.
ದನ ದನ ಹೇಳ್ಕೊ ಬಂದೇನು ಊರು ದುಃಖಲ್ಲ. ನಿಂದ ಎತ್ಕೊ ಬಂದ್ರೆ ಏನಿಲ್ಲ ನಿಂಗ.
ಊರುದ್ದಕ್ಕೂ ಎಳಿದೆ ನಾನು, ಊರುದ್ದಕ್ಕೂ ಎಲ್ಲಿಂದ ಎಳಿಲಿ ನಮ್ಮ ಮಗನೇ. ನಾಯಿ ಮಾತಾಡ್ಸ್ತದೆ.
ಯಾರ ನೀನ? ಶೂಗು ಎಂತ ಹಾಕೋ ಬರ್ಲಿಲ್ಲ, ಹಂಗೆ ಕರ್ಕೊ ಬಂದೆ ನಿಂಗೆ.
ಎಲ್ಲ ಐತಲ್ಲ ಬ್ಯಾಗ್ ಒಳಗೆ ಬಿದ್ದು ಮಲಗ್ದ ಬಸ್ಸಲ್ಲಿ ಬಿದ್ದೋತ.
ಹೋಯ್ದು ಇದು ಇಡ್ತಾರೇನಲ್ಲ.
ಹ್ಞೂ ಈ ಕಡೆ ಬಾ ಮಗನೇ, ಬೈಕ್ ಒಳಗೆ ಇಡ್ತಾರೆ, ಈ ಕಡೆ ಬಾ. ಹಾಂ ಅದು ನಾಯಿ ನಾಯಿ ನಿನ್ನ ಮಾತಾಡ್ಸ್ತದವ.
ಎರಡು ನಾಯಿ ಆತ್ ಮುಗೀತು ಈ ಹೊಟ್ಟೆ ಕತ್ತಿ ಗೊತ್ತಿಲ್ಲ ಲಾಸ್ಟ್.
ನೋಡಿ ಮಗನೇ ನಾಯಿ. ಕೆಂಚ ಅವ್ನು ಹೊಟ್ಟಿ ತಿಂತದನ್ ಮಗನೇ, ಹಿಂದ್ಗಡೆ ಮುಟ್ಟಬೇಡ, ಬಾಲಾಗಿಲ್ಲ ಅನ್ನಲ್ಲ ನೀನು.
ಅಪ್ಪ ಸ್ವಾಮಿ ಸ್ವಾಮಿ ಕಾಪಾಡ್.
ನೀವ್ಯಾರು ಸ್ವಾಗತ ಮಾಡಿದಿರ, ನಾಯಿ ಮಾತ್ರ ಫಸ್ಟ್
ನಾ ಎಲ್ಲರನ್ನು ಕರ್ಕೊ ಅಯ್ಯೋ ಅಬಾಸ್ ಬಂತು ಮತ್ ಕರ. ಆ ಕಡೆಗೊಂಚೂರು ಬಾಯಿ ಇರ್ಲೇನ ಕೂಗ.
ಬಂದು ತಿಂಡಿ ತಿಂದು ರೊಟ್ಟಿ ತಿಂದೆ, ರೊಟ್ಟಿ ತಿಂದು ತುಪ್ಪ ಇತ್ತು, ಹೀರೆಕಾಯಿ ಸಾಂಬಾರಿತ್ತು ತಿಂದೆ. ನನ್ನ ಮಗ ಇಡೀ ಹೊರಡ ಸುತ್ತಿ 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 ಸಾಕಾಯ್ತೇನೆ. ಈಗ ಅಲ್ಲಿ ಮೇಲ್ಗಡೆ ಮನೆಗೆ ಹೋಗಿದ್ದಾನೆ. ಒಂದು ರೌಂಡ್ ಹೋಗ್ಬಂದು ಈಗ ಎರಡನೇ ರೌಂಡ್ ಅವನು ಚಿಕ್ಕಿ ಜೊತೆ ಹೋಗ್ಯಾನೆ. ನಾನು ಸ್ನಾನ ಮಾಡಿ ಫ್ರೆಶ್ ಆಗಿ ತಿಂಡಿ ತಿಂದ್ಕೊಂಡು ಸ್ನಾನ ಮಾಡಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಸುತ್ತ ಬರ್ತಾಯಿದ್ದೀನಿ. ನನ್ನ ಮಗನ ಕರ್ಕೊಬಂದು ಊಟ ಮಾಡಿಸ್ಬೇಕಂಟೆ ಒಂದು ಎಷ್ಟಾತ್ರಿ, ಒಂದೂವರೆ.
ಯಾರೇ
ಯಾರಲ್ಲೇ ನಾನೇ ವೀಡಿಯೋ ಮಾಡ್ತಿದ್ದೀನಿ,
ಒಂದು ಯಾರಂತ ಬಂದು
ನಾನು ಮಾತಾಡ್ತಿದ್ದೀನಿ. ಆ್ಯಕ್ಚುಲಿ ಇದು ಫಸ್ಟು ನಮ್ಮ ಹಳಗದಲ್ಲಿ ಇತ್ತು. ಅವ್ರು ನಮ್ಮ ನಮ್ಮನೆ ಬೇಡ ನಾಯಿ ಬೊಬ್ಬು ಹಾಗೆ ಹಿಂಗೆ ಅಂತಿದ್ರಂತ ನಮ್ಮನೆ ತಗೊಂಡು. ಓ ಏನು ರೀ, ಬರ್ರಿ ಬರ್ರಿ. ಅಯ್ಯಯ್ಯ ಎಲ್ಲ ಎಂತದ? Friends good evening. Actually coffee ಕುಡ್ಕೊಂಡು ಹಾಗೆ ಒಂದು ರೌಂಡ್ ಹೊಡಿತಾ ಇದ್ದೀನಿ. ನನ್ನ ಮಗನು ಬೈಕಲ್ಲೆಲ್ಲ ಸರ್ಕಸ್ ಮಾಡ್ತಾಯಿದ್ದಾನೆ. ಕೆಂಚ ಇವನು ನಮ್ಮ ಮನೆ, ನಮ್ಮ ಮನೆ ಕೆಂಚ, ನಮ್ಮ ಮನೆಯ ಒಡೆಯ, ಮನೆ ಕಾಯ ಒಡೆಯ. ಎಂತಂತೆ ಯಾರು ಅದೇ ಅಂತ ಕ್ಯಾಪ ಕೂಡ ಒಂದು ಮಾತಾಡಿದ್ದು ಕೇಳ್ಸಲ್ಲ. ಓಳು ನೋಡಿ ಎಲ್ಲಿ ಕೂತಾಳಂತ, ಓಳು ಓಳು ಎಲ್ಲಿ ಕೂತ್ಕೊಂಡಿದ್ದಾಳೆ.
ಹಾಕ್ಬಿಡಂಗಿಲ್ಲ ಹಂಗಲ್ರಿ ಸರ.
ಫ್ರೆಂಡ್ಸ್, ಇದು ನಮ್ಮ ಮನೆಯ ಒಲೆ ಹಂಡೆ, ಅಡಿಕೆ ಒಲೆ ಹಂಡೆ ನೋಡಿ. ಭಾರಿ ಮಾತಾಡ್ತಾಳೆ ಇವಳು ನೋಡಿ. ಇದು ನಮ್ಮ ಮನೆ ಕೊಡ್ಕೆ. ಬೋರಿ ನೋಡಿ ಓಡ್ತದಾಳೆ. ಹಾಂ ಏನೇ ಫ್ರೆಂಡ್ಸ್, ಊಟ ಆಯಿತು. ಕಣ್ಣಿಗೆ ನಿದ್ದೆ ಅಂದರೆ ಮುಚ್ಚಿ ಮುಚ್ಚಿ ಬರ್ತಿತ್ತು. ನಾನು ಮದ್ ಮಧ್ಯಾಹ್ನ ಮಗ ಮಲಗಕ್ಕೆ ಬಿಟ್ಟಿಲ್ಲ ಮಾರ್ರೆ. ಸೊ ಹಾಗಾಗಿ ಈಗ ನಮ್ಮ ಮನೇಲಿ ನೋಡಿ ಎಲ್ಲ ಎಲ್ಲೆಲ್ಲಿ ಜೋಡಿಸಿರ್ತಾರೆ ಅಂತ, ಪಿನೈಲು, ದೀಪ, ಏನೇನು ಬೇಕು. ಇದು ನಮ್ಮನೇದೊಂದು ರಾಣಿ. ಬಾಯಲ್ಲಿ ಬಾಯಲ್ಲಿ ಬಾ.
ಹ್ಞೂ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಬಾ ಬಾ, ಇಲ್ಲಿ ಬಾ, ಬಾ, ಇಲ್ಲಿ ಬಾ, ಹಾಂ ಬಾ.
ಇವ್ರು ಮಲಗ್ಬೋದಲ್ಲ
ಹಾಂ ವೆರಿ ಗುಡ್.
ಸರ್ಕಿಲ್ಲ ಅಂದ್ರೆ.
ಹ್ಞೂ ಇವಳಿಗೆ ಹಾಲೇ ಆಗಬೇಕು, ಅದಕ್ಕೆ ಇಷ್ಟು ನಾಟಕ. ಎಷ್ಟು ದಪ್ಪ ಮೊಸರು ಹಾಕಿದ್ರೂ ಹ್ಞೂ ಹ್ಞೂ ಮೊಸರನ್ನ ಹಿಡಿಯಲ್ಲ, ಹಾಲೇ ಆಗಬೇಕು ಅಂತ ರಾಗ ಮಾಡಿ ಸಣ್ಣದಿಂದ ಅದೊಂದು ಅಭ್ಯಾಸ ಆಗೋಗಿದೆ. ಎಂತ ಕಾಯಿ ಇತ್ತು ಇಲ್ಲಿ, ನನ್ನ ಮಗ ಕಾಯಿ ತಿಂದಾಕಿದ, ಅದೇ ಇರಬೇಕು ನೋಡಿ. She is pregnant. ಇವಳು ನಮ್ಮ ಮನೆ ಬೂರಿ, ನಮ್ಮ ಜೊತೆನೇ ಮಲಗೋದು ಸಣ್ಣನಿಂದನೂ. ಹಾಂ ಎಂತ ಇಲ್ಲ, ನೀನು ಕೊಯ್ಯೋದು ಚೋಟಲ್ಲಿ ಹೊಡೆಯೋದು. ಹ್ಞೂ ಹ್ಞೂ ಕರೆಂಟ್ ಹೋಗಿದೆ, ಏನು ಮಾಡೋದಂತ ತಲೆ ಓಡ್ತಾ ಇಲ್ಲ. ಊಟ ಹಾಕಿ ಕೂತ್ಕೊಂಡಿದ್ದೀನಿ. ಇದು ಕರೆಂಟ್ ಅನ್ಕೋಬೇಡಿ, ಚಾರ್ಜಿಂಗ್ ಲೈಟು, ಇದು ಒಂದೇ ಉರಿಯೋದು. ನಮ್ಮ ಮಗಳಿಬ್ಬರು ಊಟ ಮಾಡ್ಯದ. ಎಂಥದೆ ಅದು? ಸಣ್ಣ ದೊಡ್ಡದಾಗಲ್ಲ ನಿಂಗೆ.
ಚೆನ್ನಾಗಿದೆ ಕಲರ್. ಒಂದು ಲೇಯರು, ಅಡಿಗಡೆ ಒಂದು ಲೇಯರು.
ಓ ಹೊಟ್ಟೆ ತುಂಬ್ತೇನ್ರಿ. ಈ ರೂಮಿ ಹೊಟ್ಟಿದೀಗ ನುಣ್ಣಗೆ ಇದ್ದಾನೆ ಪಾಪ.
ಇದ್ಯಾ ಇದ್ಯಾ ಅಂತ
ಕೆಂಚು ಒಂದು ಕೆಮ್ಮು ನೋಡಿ. ಅದು ನಂದೇ ಕಣೆ ಕ್ರೀಮೆ, ಅದು ಈಗ ಹಚ್ಚೋದಲ್ಲ, ಈಗ ಸೀರಮ್ ಹಚ್ಚೋಣ ಅಂತ ತಗೊಬಂದ.
ಎಂತದು? ಗಾಯಕ ಹೋತದ.
ಗಾಯಕಲ್ಲಪ್ಪ, ಉರಿತದೆ ಗಾಯಕ್ಕೆ ಹಚ್ಚಿದ್ರು ಒಂಚೂರು. ನಮ್ಮ ಹುಡುಗ ಎಲ್ಲ ಗಿಬ್ರಿರ್ತಾನೆ ಒಂದೆಲ್ಲ ತಾವ್ರು ಉರಿತದೆ.
ನೋಡು, ಗೊಬ್ಬರ ಹಚ್ಚಿ ಎಂತ ಹಿಂಗೆ
ಕೊಬ್ಬರಿ ಎಣ್ಣೆನೇ ಹಚ್ಚು, ಅವೇ ಒಳ್ಳೇದು. ಫ್ರೆಂಡ್ಸ್, ಮಲ್ಗಕ್ಕೆ ಹೋಗ್ತೀವಿ. ಕರೆಂಟ್ ಆ್ಯಕ್ಚುಲಿ ಬಂತು ನೋಡಿ, ಈಗ ಫುಲ್ ಪವರಲ್ಲಿದೆ.
ಆಫ್ ಮಾಡಿದ್ದೀರಾ?
ಬಾಯ್, ಗುಡ್ ನೈಟ್. ಇಲ್ಲ, ಮ್ಯೂಟ್ ಮಾಡೀನಿ. ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀನಿ. ನಿದ್ದೆ ಜೋರ ಬರ್ತಿದೆ ನನಗೆ.